ಮೇಡಮ್, ಎಷ್ಟು ದಿವಸ ಆದಮೇಲೆ ನಾನ್ ಫೀಡಿಂಗ್ ನೈಟೀಸ್ ರೀಸ್ಟಾಕ್ ಆಗಿದೆ.
ಹಲೋ. ಎಸ್ ಅಲ್ವಾ, ತುಂಬಾ ದಿನದ ನಂತರ ನಾನ್ ಫೀಡಿಂಗ್ ನೈಟೀಸ್ ಅನ್ನ ರೀಸ್ಟಾಕ್ ಮಾಡಿಸಿರೋದು.
ಬೈತಾ ಇದ್ರು ಎಲ್ಲರೂ.
ಸಾಕಷ್ಟು ಜನ ಬೈಕೊಂಡು ಹೋಗಿರೋದಿದೆ.
ಹೌದು.
ಅದರಲ್ಲೂ ರಾಬಿನ್ಗಂತೂ ಸಖತ್ ಬೈದಿರೋರೆ ಜಾಸ್ತಿ.
ಹ್ಞೂ.
ಏನ್ರಿ ಯಾವಾಗ ಕೇಳಿದ್ರು ಇಲ್ಲ ಇಲ್ಲ ಅಂತೀರಲ್ರಿ ಅಂತ.
ಇಲ್ಲ ಇಲ್ಲ ಅಂತೀರಾ, ಇವಾಗ ಹಾಕಿದ್ದು ಅಷ್ಟು ಬೇಗ ಇಲ್ಲ.
ಹೌದು ಹೌದು. ಈ ಸ್ಟಾಕ್ ತೋರಿಸ್ಬಿಡಪ್ಪ, ಹತ್ರದಲ್ಲಿ ತೋರಿಸು ರಬಿಯಾ, ಎಷ್ಟೆಲ್ಲ ಸ್ಟಾಕ್ಸ್ ಇದೆ ಅಂತ ನೋಡಿ.
ಓಕೆ.
1 2 3 ರೋ 4th. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಸ್ಟಾಕ್ಸ್ ಇದೆ.
ಇಷ್ಟು
ಇದನ್ನೆಲ್ಲ ಈಗ ಅಸೆಂಬಲ್ ಮಾಡ್ತಾ ಇದ್ವಿ. ಸೊ ನೋಡಿ,
ಇಷ್ಟು ಅವೈಲೇಬಲ್ ಇದೆ stock.
S, more than 400 ಪೀಸಸ್ಗೂ ಜಾಸ್ತಿ ಪೀಸಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
Okay.
Size starts from M, L, XL, double XL ಆಯಿತಾ?
L, XL, XXL. Okay.
ಸೊ ನಾನು ವೇರ್ ಮಾಡಿರೋ ಸೈಜ್ ಬಂದು XL. 3XL ಇದೆಯಾ ಇದರಲ್ಲಿ?
ಇಲ್ಲ,
ಇಲ್ಲ, ಈ ಸತಿ 3XL ಬಂದಿಲ್ಲ, ನಾನು ಆರ್ಡ್ರ್ ಕೊಟ್ಟಿದ್ದೆ.
ಬಂದಿಲ್ಲ.
ಸೊ ಸೈಜು ಎಮ್ ಇಂದ ಹಿಡಿದು M, L, XL, double XL, 3XL ಈ ಸತಿ ಮಾಡಿಸಿಲ್ಲ ಆಯಿತಾ?
ಓಕೆ.
ಸೊ ಇದಿಷ್ಟು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XL.
XL Size.
ಹಾಗೆ ಇದು ನೋಡಿ, ಹಿಂದೆ ಟೆಸಲ್ ಕೊಟ್ಟಿದ್ದಾರೆ.
ಹಿಂದೆ ಟೆಸಲ್ ಕೊಟ್ಟಿದೆ. ಓಕೆ.
ಟೆಸಲ್ ಬಿಚ್ಚಿದ್ರೆ ಲೂಸ್ ಇದೆ ಆಯ್ತಾ?
ಓಕೆ.
ಗೊತ್ತಾಗ್ತಿದೆ ಅಲ್ಲ? ಟೆಸಲ್ ಹಾಕಿದ್ರೆ
ಫಿಟ್ಟಾಗಿ ಕೂತ್ಕೊಳ್ಳುತ್ತೆ.
ಫಿಟ್ಟಾಗಿ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ನೀಟಾಗಿ ಕೂರಿಸ್ಕೋಬೋದು.
ಕೂತ್ಕೊಳ್ಳಿ.
ಹಾಗೆ with pocket, plain sleeves.
With pocket. Okay. Okay.
Last time puff sleeves ಮಾಡಿಸಿದ್ದೆ, ಈ ಸತಿ ಪ್ಲೇನ್ ಸ್ಲೀವ್ಸ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಲುಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ.
ಓಕೆ. ಚೆನ್ನಾಗಿದೆ.
ಲೆಂತ್ ತೋರಿಸಿ ರಬಿಯಾ, ಲೆಂತು ಅಷ್ಟೇ ಚೆನ್ನಾಗಿದೆ.
ಓಕೆ.
ಸೊ ಇದ್ರಲ್ಲಿ ತುಂಬ ವೆರೈಟೀಸ್ ಇದೆ ಸ್ನೇಹಿತರೆ, ಡಿಸೈನ್ಸ್ ಇದೆ, ಕಲರ್ಸು, ಪ್ಯಾಟರ್ನ್ಸ್ ಎಲ್ಲವೂ ಇದೆ. ನಿಮಗೆ ಸ್ಯಾಂಪಲ್ಗೆ ಅಂತ ಒಂದಷ್ಟು ತೆಗೆದಿಟ್ಟಿದ್ದೀನಿ, ಒಂದೊಂದೊಂದೊಂದು ತೋರಿಸ್ತಾ ಹೋಗೋಣ.
ಓಕೆ.
ಇದು XL ಸೈಜಲ್ಲಿ ತೋರಿಸ್ತಾ ಇರೋದು. ಸೇಮ್ ನಿಮಗೆ M, L, XL, double XL ಅಲ್ಲೂ ಸಿಗುತ್ತೆ. ಹತ್ರ ಬಪ್ಪ ನೋಡಿ, ಕಲರ್ ಕಾಂಬಿನೇಷನ್ ನೋಡಿ.
ಇದೆಲ್ಲ ಎಕ್ಸೆಲ್. ಸಕ್ಕತ್ತಾಗಿದೆ.
ಕಾಟನ್, ಕೆಲವೊಂದೆಲ್ಲ ಕಂಪ್ಲೀಟ್ಲಿ ಕಾಟನ್ ಮೆಟೀರಿಯಲ್ ಇರುತ್ತೆ, ಕೆಲವೊಂದು ಕಾಟನ್ ವಿತ್ ಲೈಕ್ರಾ ಇರುತ್ತೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು, ಸಾಫ್ಟ್ ಆಗಿದೆ ನೋಡಿ.
ಓಕೆ. ಸಕ್ಕತ್ತಾಗಿದೆ.
ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸಲ್ಲಿ ನಾವು ರೀಸ್ಟಾಕ್ ಮಾಡಿಸಿದ್ದೀವಿ. ಕೆಲವೊಂದು ಬನಿಯನ್ ಕ್ಲಾತ್ ಕೂಡ ಇದೆ. ಸೊ ನೀವು ಬಾಣಂತಿಯರಿದ್ದೀರಾ ಅಥವಾ ರೆಗ್ಯುಲರ್ ಬೇಸಿಸ್ಗೆ ನಿಮಗೆ ಯೂಸ್ ಮಾಡೋಕ್ಕೆ ಬೇಕು ಅಂದರೂ ಕೂಡ
ಸೇಮ್ ಸಿಗುತ್ತೆ. ಹ್ಞೂ.
ರೆಗ್ಯುಲರ್ ಬೇಸಿಸ್ಗೆ ಯೂಸ್ ಮಾಡಲಿಕ್ಕೂ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಇದೆಲ್ಲ ನಿಮಗೆ ಸ್ಕಿನ್ ಫ್ರೆಂಡ್ಲಿ, ನಿಮಗೆ ರ್ಯಾಷಸ್ ಇಚ್ಚಿಂಗ್ ಎಲ್ಲ ಆಗೋದಿಲ್ಲ.
ಸಕ್ಕತ್ತಾಗಿದೆ.
ನೀವು ಸ್ವಲ್ಪ ದಿನ ಯೂಸ್ ಮಾಡಾದ್ಮೇಲೆ ಇದನ್ನು ಮನೆ ಒರೆಸ್ಲಿಕ್ಕೆ, ಸ್ಟವ್ ಒರೆಸ್ಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಮೆಟೀರಿಯಲ್ಲು.
ಚೆನ್ನಾಗಿದೆ.
ಇದು ಒಂದು ಓಪನ್ ಮಾಡೋಣ ರಬ್ಬಿ.
ಸಕ್ಕತ್ತಾಗಿದೆ ಇದು.
ಇದು ನೋಡಿ,
ಚೆನ್ನಾಗಿದೆ.
ಒಂಥರ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ?
ಚೆನ್ನಾಗಿದೆ. ಓಕೆ.
ಹಾಗೆ ತುಂಬ ಸ್ಟಾಕ್ಸ್ ಬಂದಿದೆ, ಎಲ್ಲವೂ ಕೂಡ 3 3 4 4 ಆ ಥರ ತರಿಸಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಸಕ್ಕತ್ತಾಗಿದೆ.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price at 599 rupees, 80 rupees shipping.
80 rupees shipping.
ಒಂದು ತೆಗೆದುಕೊಂಡ್ರು 80, ಎರಡು ತೆಗೆದುಕೊಂಡ್ರು 80, ಮೂರು ತೆಗೆದುಕೊಂಡ್ರು 80, ನಾಲ್ಕು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಓಕೆ, ಇದು ಸಕ್ಕತ್ತಾಗಿದೆ. ಚೆನ್ನಾಗಿದೆ.
ಸೊ ನಾಲ್ಕು ತೆಗೆದುಕೊಂಡ್ರೆ ನಾವು ಫ್ರೀ ಶಿಪ್ಪಿಂಗನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೈಜ್ನ ನೋಡಿಕೊಂಡು ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀವಿ. ವಿಡಿಯೋ ಕಾಲಲ್ಲಿ ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬಹುದು. ನೋಡಿ,
ಸಕ್ಕತ್ತಾಗಿದೆ.
ಓಕೆ.
ನೋಡಿ.
ಚೆನ್ನಾಗಿದೆ. ಓಕೆ.
ನೋಡಿ.
ಸಕ್ಕತ್ತಾಗಿದೆ.
ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ಸ್ನೇಹಿತರೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಮೊದಲನೇ ನಂಬರ್ ಬ್ಯುಸಿ ಇತ್ತು ಅಂದರೆ ದಯವಿಟ್ಟು ಎರಡನೇ ನಂಬರ್ ಜೊತೆ ಚಾಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಮೊದಲನೇ ನಂಬರ್ ಬ್ಯುಸಿ ಇತ್ತು ಅಂದರೆ ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀವಿ. ನಿಮಗೆ ವಿಡಿಯೋ ಕಾಲಲ್ಲಿ A to Z ನಮ್ಗೆ ತೋರಿಸ್ತಾರೆ ನಮ್ಮ ಎಕ್ಸಿಕ್ಯೂಟಿವ್.
ಸಕ್ಕತ್ತಾಗಿದೆ ಇದು. ಓಕೆ, ಚೆನ್ನಾಗಿದೆ ಇದು.
ಇದಿನ್ನೂ ಒಂಥರ ಡಿಫ್ರೆಂಟ್ ಆಗಿದೆ. ಅಲ್ಲ? ಸೊ ನೋಡಿದ್ರಿ ಅಲ್ವಾ?
ಇದೆಲ್ಲ XL ಸೈಜು.
ಹೌದು, ಇದೆಲ್ಲನೂ ನಾನು XL ಸೈಜಲ್ಲಿ ತೋರಿಸಿರೋಂಥದ್ದು. ಸೇಮ್ ನಿಮಗೆ ಎಮ್ ಇಂದನೂ ರಿಪೀಟ್ ಆಗುತ್ತೆ.
ಎಲ್ಲ ಸೈಜಲ್ಲೂ ಸಿಗುತ್ತೆ.
M, L, XL, double XL.
ಎಮ್ಮಿಂದ ಅಷ್ಟೇ ಲಾಸ್ಟ್.
Last 3XL ಈ ಸತಿ ಮಾಡಿಸಿಲ್ಲ.
ಓಕೆ.
ನೋಡಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹599 plus ₹80 shipping. ಒಂದು ತೆಗೆದುಕೊಂಡ್ರೆ 80, ಎರಡು ತೆಗೆದುಕೊಂಡ್ರೆ 80, ಮೂರು ತೆಗೆದುಕೊಂಡ್ರೆ 80, ಮೂರಕ್ಕಿಂತ ಜಾಸ್ತಿ ಅಂದರೆ ನಾಲ್ಕು ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you.
So thank you.